ಹಲೋ, ನಮಸ್ಕಾರ. ಸೊ ನನ್ನ ಜೊತೆಗಿದ್ದಾರೆ ಮಹಾನಟಿಯ ಕಲಾವಿದೆ ಧನ್ಯಶ್ರೀ ಅವ್ರು ನನ್ನ ಜೊತೆಗಿದ್ದಾರೆ. ಅವ್ರನ್ನ ಮಾತಾಡ್ಸೋಣ. ಸೊ ನಮ್ಮ ದಾವಣಗೆರೆಗೆ ಆಗಮಿಸಿದ್ರೆ ಕೆ ವೈ ಮೇಕಪ್ ಸ್ಟುಡಿಯೋ ಅವ್ರನ್ನ ಕರೆಸಿ ಒಂದಷ್ಟು ಇವತ್ತು ಒಂದು ರ್ಯಾಂಪ್ ವಾಕ್ ಮೇಕಪ್ ಮಾಡಿ ರ್ಯಾಂಪ್ ವಾಕ್ ಮಾಡೋದು ಹೇಗಿರುತ್ತೆ ಅನ್ನೋದು ನೋಡೋಕೆ ನಾವೆಲ್ಲರೂ ಬಂದಿದ್ದೀವಿ. ಸೊ ನನ್ನ ಜೊತೆಗಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಮೇಡಮ್, ನಮಸ್ಕಾರ.
ನಮಸ್ತೆ.
ಸೊ ಹೇಗೆ ಅನಿಸ್ತಾ ಇದೆ? ಸೊ ದಾವಣಗೆರೆಗೆ ಬಂದಿರಾ ನಿಮ್ಗೆ?
ಹಾ, ಹೇಳ್ಬೇಕಂದ್ರೆ ದಾವಣಗೆರೆ ಇದು ನಮ್ಮ ಅಮ್ಮನೂರು.
ಹಾ.
ಸೊ ನನಗೆ ತುಂಬಾ ಕ್ಲೋಸ್ ಈ ಪ್ಲೇಸು. ಇವಾಗ ma'am K Y makeup studio ಇಲ್ಲಿ ಕರೆದಾಗ ತುಂಬಾ ಖುಷಿ ಆಯ್ತು. ಅದು ನಮ್ಮ ದಾವಣಗೆರೆ, ನಮ್ಮಮ್ಮ ನಮ್ಮಮ್ಮನೂರು ಬರಬೇಕು ಅಂತ. ಸೊ ತುಂಬಾ ಖುಷಿ ಆಗ್ತದೆ ಮತ್ತೆ ಈ ಊರಿಗೆ ಬಂದಿದ್ದು, ಇಲ್ಲಿ ಮೇಕಪ್ ಸ್ಟುಡಿಯೋಗೆ ಬಂದಿರೋದು. ಅವ್ರ ಸ್ಟೂಡೆಂಟ್ಸ್ಗಳು ತುಂಬಾ ಚೆನ್ನಾಗಿ ಮೇಕಪ್ ಮಾಡ್ತಾ ಇದ್ದಾರೆ. ಸೊ ನನಗೂ ಇವತ್ತು ಇಷ್ಟು ಚೆನ್ನಾಗಿ ಮೇಕಪ್ ಮಾಡಿದ್ದಾರೆ, ಇಷ್ಟು ಚೆನ್ನಾಗಿ ರೆಡಿ ಮಾಡಿದ್ದಾರೆ. ಸೊ ತುಂಬಾ ಎಕ್ಸೈಟೆಡ್ ಆಗಿದ್ದೀನಿ.
ಸೊ ಮಹಾನಟಿಯಲ್ಲಿ ತುಂಬಾ ಒಂದಷ್ಟು ಸ್ಪರ್ಧೆ ಹೇಗಿತ್ತು ಮಹಾನಟಿಯ ಒಂದು?
ಮಹಾನಟಿ ಅದು ನನ್ನ ಲೈಫ್ನ ಫಸ್ಟ್ ಎಕ್ಸ್ಪೀರಿಯನ್ಸ್, ಟಿ ವಿಯ ಫಸ್ಟ್ ಎಕ್ಸ್ಪೀರಿಯನ್ಸ್. ನನಗೆ ಆ್ಯಕ್ಟಿಂಗ್ ಆಗಿರಲಿ, ಡ್ಯಾನ್ಸ್ ಆಗಲಿ, ಏನೇ ಇದ್ರೂ ಅದು ಫಸ್ಟ್ ನಾನು ಮಾಡಿದ್ದು, ಏನೋ ಕಲ್ತಿದ್ದು ಅಂತ ಅದು ಮಹಾನಟಿಲಿ.
ಹ್ಮ್.
ಸೊ ನಾನು ಇವತ್ತೇನೇ ಆಗಿದ್ರು, ಇವತ್ತೇನೇ ಕಲ್ತಿದ್ರು, ಅದೆಲ್ಲದಕ್ಕೂ ಕಾರಣ ಮಹಾನಟಿ.
ಸೊ ಏನ್ ಹೇಳಕ್ ಇಷ್ಟಪಡ್ತೀರಾ? ನಿಮ್ಮ ಅಮ್ಮನ್ ತವ್ರ ಮನೆ ಅಂತ ಹೇಳ್ತಾ ಇದ್ರ. ಸೊ ಹೇಗೆ ಅನಿಸ್ತಾ ಇದೆ?
ಹೌದು ಹೌದು ಅದೇ ತುಂಬ ಖುಷಿ ಆಗ್ತದೆ. ಸೊ ಮಹಾನಟಿ ಅನ್ನೋ ಒಂದು ಶೋ ಮಾಡಿಬಿಟ್ಟು ಅಲ್ಲಿ ರನ್ನರ್ ಅಪ್ ಆಗಿ, ಸೊ ಇವತ್ತು ನಮ್ಮ ಊರು, ನಮ್ಮ ಅಮ್ಮನ ಊರು, ನಮ್ಮ ಅಮ್ಮನ ತವರು ಮನೆಯಿಂದ ಇವತ್ತು ಇಲ್ಲಿನ ಮೇಕಪ್ ಸ್ಟುಡಿಯೋದವರು ನನ್ನನ್ನು ಕರೆಸಿದ್ದಾರೆ ಮತ್ತೆ ಇದೇ ಊರಿಗೆ. ಸೊ ಇಲ್ಲಿ ಬಂದು ನಾನಿಲ್ಲಿ ಒಂದು ಅದ್ರ ಆ ಪಾ ಆ ಪಾರ್ಟ್ ಆಫ್ it ಆಗೋದಕ್ಕೆ ನನಗೆ ತುಂಬ ಖುಷಿ ಆಗ್ತದೆ.
ಸೊ ಏನ್ ಹೇಳಕ್ ಇಷ್ಟಪಡ್ತೀರಾ? ಸೊ ದಾವಣಗೆರೆಯಲ್ಲಿ ಒಂದಷ್ಟು ಮಹಾನಟಿಯ ನೋಡಿ ಒಂದಷ್ಟು ಅಭಿಮಾನಿಗಳು ಉಟ್ಕೊಂಡಿದ್ದಾರೆ. ಸೊ ಧನ್ಯಶ್ರೀ ಒಂದಷ್ಟು ಕಲಾ ಈ- ಇವಾಗ ನೀವು ನೀವು ಬಂದಾಗ ಎಷ್ಟ್ ಜನ ಫೋಟೋ ತೆಗ್ಸ್ಕೊಂಡ್ರು ನೋಡಿದ್ರಲ್ಲ, ಸೊ ಅವ್ರಿಗೆಲ್ಲ ಏನ್ ಹೇಳಕ್ ಇಷ್ಟಪಡ್ತೀರಾ?
ಹ್ಮ್. ಸೊ ತುಂಬಾ ಖುಷಿ ಆಗುತ್ತೆ ಈ ತರ ನೋಡ್ತಾ ಇದ್ರೆ, ಜನ ನಮ್ಮನ್ನ ಇಷ್ಟು ಪ್ರೀತಿ ಮಾಡ್ತಾ ಇದ್ದಾರೆ. ಸೊ ನಾವು ಸೀಸನ್ ಒನ್ ಮಾಡಿದ್ದು, ಈಗ ಆಲ್ರೆಡಿ ಸೀಸನ್ ಟೂ ಬರ್ತಾ ಇದೆ. ಸಿ- ಇನ್ನ ನಮ್ಮನ್ನ ನೆನ್ಪಿಟ್ಕೊಂಡು ನಮ್ಮನ್ನ ಅಷ್ಟೇ ಪ್ರೀತಿಯಿಂದ ನೋಡ್ತಾ, ನಾವು ಬಂದಾಗ ನಮ್ಮ ಹತ್ರ ಫೋಟೋ ತೆಗೆಸ್ಕೋತಾ, ಸೊ ದಾವಣಗೆರೆ ಜನ ಯಾವತ್ತೂ ನನ್ನ ಹೃದಯದಲ್ಲಿರ್ತಾರೆ. ಸೊ ಆ ಜನ, ಆ ಇನ್ನೋಸೆನ್ಸ್ ನನಗೆ ತುಂಬಾ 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 ಇಷ್ಟ. Thank you ಎಲ್ಲರಿಗೂ, thank you so much.
ನೀವು ಒಂಥರ ಚೆನ್ನಾಗಿ ರೆಡಿ ಮಾಡಿದ್ರೆ ಕೆ ವೈ ಮೇಕಪ್ ಸ್ಟುಡಿಯೋದವ್ರು, ಏನ್ ಹೇಳಕ್ ಇಷ್ಟಪಡ್ತೀರಾ ಅವ್ರಿಗೆ?
Congratulations first of all. ಇದು ಅವರ ಹನ್ನೆರಡನೇ ಬ್ಯಾಚ್ ಇದು ನಡೀತಾ ಇದೆ, ಶೋ ನಡೀತಾ ಇದೆ.
ಶೋ ಶೋ ನಡೀತಾ ಇರೋದು.
ಸೊ ಇದು ಒಂದು ಶೋ, ಎರಡು ಶೋ ಮಾಡೋದು ಈಸಿ, ಬಟ್ ಇವತ್ತು ಹನ್ನೆರಡನೇ ಬ್ಯಾಚ್ನ ಕಳಿಸ್ಕೊಡ್ತಾ ಇದ್ದಾರೆ. ಇವತ್ತು ಗ್ರ್ಯಾಜುಯೇಷನ್ ನಡೀತಾ ಇದೆ. ಸೊ ಅವ್ರ ಸ್ಟೂಡೆಂಟು ನಮ್ಮನ್ನು ಇಷ್ಟು ಚೆನ್ನಾಗಿ ರೆಡಿ ಮಾಡಿದ್ದಾರೆ. ಸೊ ಇದರಿಂದ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿ ಇವರು ಹೇಳ್ಕೊಡ್ತಾ ಇದ್ದಾರೆ, ಎಷ್ಟು ಚೆನ್ನಾಗಿ ಇವ್ರ ಸ್ಟೂಡೆಂಟ್ಸ್ಗಳು ಕಲಿತಾ ಇದ್ದಾರೆ, ನಮ್ಮ ಮೇಲೆ ಎಷ್ಟು ಚೆನ್ನಾಗಿ ನಾವು ಕಾಣೋ ಥರ ರೆಡಿ ಮಾಡಿದ್ದಾರೆ. So thank you so much and all the best. ಹೀಗೆ ಮುಂದುವರಿತಾ ಇರಲಿ, ನೂರು ಬ್ಯಾಚ್ಗಳು ಮಾಡಿ, ಇನ್ನೂ ಸುಮಾರು ಜನಕ್ಕೆ ಮೇಕಪ್ ಹೇಳ್ಕೊಡಿ. Thank you.
So ಇದು ನಮ್ಮ ರನ್ನರ್ ಅಪ್ ಧನ್ಯಶ್ರೀ ಅವರ ಮಾತು. ಇದಾಗಿತ್ತು ಇವತ್ತಿನ ವಿಶೇಷ. ಇಂಥ ಮತ್ತೊಂದು ವಿಭಿನ್ನವಾದ ವ್ಯಕ್ತಿಯೊಂದಿಗೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ಸೊ ಅಲ್ಲಿವರೆಗೂ ನೋಡ್ತಾ ಇರಿ D V G one Kannada, Davanagere.